prajwal revanna ಈ ದೇಶ ಕಂಡ ಹುಟ್ಟು ಹೋರಾಟಗಾರ, ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ. ದೇಶದ ಮೂಲೆ ಮೂಲೆಯಲ್ಲೂ ಇವರ ಕುಟುಂಬದ ಪರಿಚಯವಿದೆ. ಇಂಥ ಕುಟುಂಬದಲ್ಲಿ ಹುಟ್ಟಿ ರಾಜಕೀಯಕ್ಕೆ ಬಂದು ಸಂಸದನಾಗಿದ್ದು ಇದೇ prajwal revanna. ದೇವೇಗೌಡರ ಮಗ HD Revanna ಪುತ್ರ ಈ prajwal revanna ರಾಜಕೀಯಕ್ಕೆ ಬಂದು ಸಂಸದನಾದಾಗ ಈ ಯಂಗ್ ರಾಜಕಾರಣಿ ಭವಿಷ್ಯದಲ್ಲಿ ದೊಡ್ಡ ನಾಯಕ ಆಗ್ತಾನೆ ಅಂತ ಹಲವರು ಅಂದುಕೊಂಡಿದ್ರು. ಆದ್ರೆ ಆತ ಮಾಡಿದ್ದು ನೀಚ ಕೀಚಕ ಕೆಲಸ. ಅನೇಕ ಮಹಿಳೆಯರ ಅತ್ಯಾಚಾರ ಕೇಸ್ನಲ್ಲಿ prajwal revanna ಜೈಲು ಸೇರಿ ಈಗ ಹೊರಗೆ ಬರೋಕಾಗದೆ ನರಳುತ್ತಿದ್ದಾರೆ. ಅದು 2024ರ ಮೇ 30. ಇಡೀ ದೇಶಾದ್ಯಂತ ಭಾರಿ ಸಂಚಲನ ಸೃಷ್ಟಿ ಮಾಡಿದ್ದ ಅತ್ಯಾಚಾರ ಪ್ರಕರಣದಲ್ಲಿ ಮಾಜಿ ಸಂಸದ prajwal revanna ಅರೆಸ್ಟ್ ಆದ ದಿನ. ಅಂದ್ರೆ ಬಂಧನವಾಗಿ ಬರೋಬ್ಬರಿ ಒಂದು ವರ್ಷ ಆಯ್ತು. 3 ಅತ್ಯಾಚಾರ ಕೇಸ್ ಹಾಗೂ ಸೈಬರ್ ಕೇಸ್ ಸೇರಿದಂತೆ 4 ಪ್ರಕರಣಗಳಲ್ಲಿ ಈಗಾಗಲೇ ಚಾರ್ಜ್ ಶೀಟ್ ಅನ್ನ ಎಸ್ಐಟಿ ಸಲ್ಲಿಸಿದೆ. ಈ ಪೈಕಿ 2 ರೇಪ್ ಕೇಸ್ಗಳ ವಿಚಾರಣೆ ಟ್ರಯಲ್ ಕೋರ್ಟ್ನಲ್ಲಿ ನಡೀತಾ ಇದೆ. ಸೆಷನ್ ಕೋರ್ಟ್, ಹೈಕೋರ್ಟ್, ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಅತ್ಯಾಚಾರ ಆರೋಪಿ ಪ್ರಜ್ವಲ್ಗೆ ಜಾಮೀನು ಸಿಕ್ಕಿಲ್ಲ. ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದಂತ ಅಶ್ಲೀಲ ವಿಡಿಯೋಗಳು ವೈರಲ್ ಆದ ಬೆನ್ನಲ್ಲೇ ಗಂಭೀರವಾಗಿ ಪರಿಗಣಿಸಿದ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿತ್ತು. 18 ಅಧಿಕಾರಿಗಳ ತಂಡ ತನಿಖೆ ಮಾಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದೆ. prajwal revanna ವಿರುದ್ಧ ಆರೋಪಕ್ಕೆ ಬಲವಾದ ಸಾಕ್ಷಿಗಳು ಇರೋದ್ರಿಂದ ಜಾಮೀನು ಸಿಗ್ತಾ ಇಲ್ಲ. ಮಗನನ್ನ ಜೈಲಿನಿಂದ ಹೊರಗೆ ತರೋಕೆ ತಂದೆ HD Revanna, ತಾಯಿ ಭವಾನಿ ರೇವಣ್ಣ ಏನೇ ಹರಸಾಹಸ ಮಾಡ್ತಾ ಇದ್ರು ಆಗ್ತಾ ಇಲ್ಲ. ಒಂದು ವರ್ಷದಿಂದ ಜೈಲಲ್ಲಿರೋ ಪ್ರಜ್ವಲ್ ರೇವಣ್ಣಗೆ ಜೈಲಿನ ವಾತಾವರಣ ಹೊಂದಾಣಿಕೆ ಆಗ್ಬಿಟ್ಟಿದೆ. ಮೊದಮೊದಲು ಜೈಲಿನ ಅಧಿಕಾರಿಗಳಿಗೆ, ಸಿಬ್ಬಂದಿಗೆ ಆವಾಜ್ ಹಾಕಿ ಓಡಾಡ್ತಾ ಇದ್ದ ಪ್ರಜ್ವಲ್ ಈಗ ಸೈಲೆಂಟ್ ಆಗಿದ್ದಾರೆ. ವಿವಿಐಪಿ ಭದ್ರತಾ ಸೆಲ್ 3ರಲ್ಲಿ ಇರುವ ಪ್ರಜ್ವಲ್ ರೇವಣ್ಣಗೆ ನಿತ್ಯ ಮನೆಯಿಂದ ಊಟ ಬರ್ತಾ ಇದೆ. ವಾರಕ್ಕೆರಡು ಬಾರಿ ಮನೆಯಿಂದಲೇ ನಾನ್ ವೆಜ್ ಊಟದ ವ್ಯವಸ್ಥೆ ಇದ್ದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಚೆನ್ನಾಗಿದ್ದಾರಂತೆ. ವಾಕಿಂಗ್, ಯೋಗ ಮಾಡ್ತಾ ನ್ಯೂಸ್ ಪೇಪರ್, ಪುಸ್ತಕಗಳನ್ನ ಓದ್ತಾ ಜೈಲಿನಲ್ಲಿ ಸಮಯ ಕಳೀತಾ ಇದ್ದಾರೆ. ಇದೆಲ್ಲದರ ಹೊರತಾಗಿ ಈ ಹಿಂದೆ ಜೈಲು ಸೇರಿ ವಾಪಸ್ಸಾಗಿದ್ದ ವಕೀಲ ಜಿ ದೇವರಾಜೇಗೌಡ ಗಂಭೀರ ಆರೋಪ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಈ ಸ್ಥಿತಿ ಬರೋಕೆ ಡಿಕೆ ಶಿವಕುಮಾರ್ ಕಾರಣ ಅಂತ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಈ ಅತ್ಯಾಚಾರ ಕೇಸ್ನ ತನಿಖೆ ಮೇಲೆ ಅನುಮಾನ ಇದೆ. ದೇವೇಗೌಡರ ಕುಟುಂಬ ಮುಗಿಸೋಕೆ ದೊಡ್ಡ ಸಂಚು ಮಾಡ್ತಾ ಇದ್ದಾರೆ ಅಂತ ದೇವರಾಜೇಗೌಡ ಪ್ರಜ್ವಲ್ ಅರೆಸ್ಟ್ ಆದ ಒಂದು ವರ್ಷದ ನಂತರ ಬಾಯ್ಬಿಟ್ಟಿದ್ದಾರೆ.
ಇದು ಬಹಳ ಗಂಭೀರವಾದ ವಿಚಾರ. ಇದು ಕಾರ್ತಿಕ್ ಒಂದು ರೀತಿಯಲ್ಲಿ ಇದಕ್ಕೆ ಒಂದು ರೀತಿ ಗ್ಯಾಂಗ್ ಮಾಸ್ಟರ್ ಆಗಿ ನಿಂತ್ಕೊಂಡ. ಅಲ್ಲಿ ಇಲ್ಲಿ ಬಂದದ್ದೇನು ಅಂತಂದ್ರೆ, ಈ ರಾಜ್ಯದ ಉಪಮುಖ್ಯಮಂತ್ರಿಯಾದಂಥ ಡಿಕೆ ಶಿವಕುಮಾರ್ ಅವರಿಗೆ ತನ್ನ ಕ್ಷೇತ್ರದಲ್ಲಿ, ತನ್ನ ನಾಡಿನಲ್ಲಿ, ರಾಮನಗರ ಜಿಲ್ಲೆಯಲ್ಲಿ ದೇವೇಗೌಡರ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಅವ್ರ ತಲೆಯಲ್ಲಿ ಬಂದದ್ದು ದೇವೇಗೌಡರ ಸಾಮ್ರಾಜ್ಯ ಅಲ್ಲ, ಬಿಜೆಪಿಯ ಪ್ರಾಮಾಣಿಕ ಒಬ್ಬ ಸಜ್ಜನ ರಾಜಕಾರಣಿಯನ್ನು ನಾವಲ್ಲಿ ರಾಮನಗರದಲ್ಲಿ ನಿಲ್ಲಿಸ್ತು. ನಾವಲ್ಲಿ ಹಾಸನದಲ್ಲಿ ರೇವಣ್ಣ ಡಿಕ್ಟೇಟರ್ಶಿಪ್ ತಗೋತು ಅಂತ ಅಂದ್ರೆ ರಾಮನಗರದಲ್ಲಿ ಡಿಕೆ ಅವ್ರ ಕುಟುಂಬದವರಲ್ಲಿ, ಬಳ್ಳಾರಿಯಲ್ಲಿ ರೆಡ್ಡಿ ಫ್ಯಾಮಿಲಿಯವರು. ಇದು ಅಂತ್ಯ ಆಗದೆ ಯಾವಾಗ? ಜನ ಇದನ್ನೆಲ್ಲ ನೋಡ್ಕೊಂಡಿದ್ರು. ಅಲ್ಲಿ ಒಬ್ಬ ಸಜ್ಜನ ರಾಜಕಾರಣಿ ಬಂದಾಗ ಅತ್ಯಂತ ಬಹುಮತದಿಂದ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಲಿಸಿದ್ರು. ಅದು ಇವರಿಗೆ ಮುಳುವಾಯಿತು. ಅಲ್ಲಿ ಈ ಸಂದರ್ಭದಲ್ಲಿ ಇದನ್ನೇ ಅಡ್ವಾಂಟೇಜ್ ತಗೊಂಡಂತ ಡಿಕೆ ಶಿವಕುಮಾರ್ ಮತ್ತೆ ಡಿಕೆ ಸುರೇಶ್ ಅವರು ಕಾರ್ತಿಕ್ಕನ ಅಸ್ತ್ರ ಬಳಸ್ಕೊಂಡ್ರು ಅಲ್ಲಿ. ನಾನು ಒಂದು ಈ ರಾಜ್ಯ ಸರ್ಕಾರಕ್ಕೆ, ಈ ರಾಜ್ಯ ಜನತೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನಲ್ಲಿ ಇತಿಹಾಸದಲ್ಲಿ ನೋಡಿ, 41, ಈಗ 31/12/2024ರಲ್ಲಿ ಚಾರ್ಜ್ ಶೀಟ್ ಆಗ್ತದೆ ಈ prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿ ಎಷ್ಟೋ ಜನ ಅತ್ಯಾಚಾರ ಮಾಡೋ ಆರೋಪಿಗಳು ಹಿಡಿಯೋಕೆ ಆಗಿಲ್ಲ ಅಲ್ಲಿ. ಅಂದ್ರೆ ಇದು ಹಿಡಿದ್ರೆ ತಪ್ಪು ಅಂತ ಹೇಳ್ತಾ ಇಲ್ಲ, ಪ್ರಾಮಾಣಿಕ ನಾನು ಇದನ್ನ ಬಹಳ ಸಂಬಂಧಪಟ್ಟಂತ ತನಿಖಾಧಿಕಾರಿಗಳಿಗೆ ಮತ್ತೆ ನ್ಯಾಯಾಲಯಕ್ಕೆ ತುಂಬಾ ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತೀನಿ. ನಾನಲ್ಲಿ 31/12/2024ರಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡಿದ್ರೆ 41 ದಿವಸ ಕೋರ್ಟಲ್ಲಿ ಹಿಯರಿಂಗ್ ನಡೀತದೆ. ನಾನು ಒಂದು ಬಹಳ ಈ ರಾಜ್ಯ ಜನತೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತಂದ್ರೆ, ನಮ್ಮ ದೇಶದ ಸಂವಿಧಾನದಲ್ಲಿ ನ್ಯಾಯಾಂಗ ಎಷ್ಟು ಬಲಿಷ್ಠವಾಗಿದೆ ಅಂತ ಅಂದ್ರೆ, ಒಂದು ಯಾವುದೇ ಒತ್ತಡಕ್ಕೆ ಮಣಿಯದೆ ಒಂದು ಕೋರ್ಟನ್ನ ಫ್ರೀಯಾಗಿ ಬಿಟ್ರೆ, ಕಾನೂನಿನ ಚೌಕಟ್ಟಲ್ಲಿ ತನಿಖೆ ಮಾಡಕ್ ಬಿಟ್ರೆ ಏನು ಯಾವ ರೀತಿ ಮಾಡ್ಬೋದು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಇವತ್ತು prajwal revanna case ನಡೀತಿರುವಂತ ಕೋರ್ಟ್. ಇವತ್ತು 31/12/2024 ಚಾರ್ಜ್ ಶೀಟ್ ಫೈಲ್ ಮಾಡಿದ್ರಲ್ಲಿ ಕೇವಲ 5 ತಿಂಗಳು ತುಂಬುವಷ್ಟರೊಳಗಡೆ 41 ಹಿಯರಿಂಗ್ ಸ್ಟಾರ್ಟ್ ಆಗ್ತದೆ, ಕಂಪ್ಲೀಟ್ ಆಗಿದೆ. ಅಲ್ಲಿ 16 ಜನ ಸಾಕ್ಷಿದಾರರ ವಿಚಾರಣೆ ಆಗಿದೆ, 16 ದಿವಸ ಸಾಕ್ಷಿಗಳ ವಿಚಾರಣೆ ಆಗಿದೆ ಅಲ್ಲಿ. ಮತ್ತೆ ಅದರಲ್ಲಿ 3 ಆದೇಶಗಳು ಕಂಪ್ಲೀಟ್ ಆಗಿದೆ ಅಲ್ಲಿ. ನಾನು ಚುನಾವಣೆ ತಕರಾರು ಅರ್ಜಿಯನ್ನು ಹಾಕಿ 2019ರಲ್ಲಿ ಹಾಕಿದ್ದು ನಾನಲ್ಲಿ, ಇವತ್ತು ಕೂಡ ಸುಪ್ರೀಂ ಕೋರ್ಟಲ್ಲಿ ಅಂತಿಮ ತೀರ್ಪು ತಗೊಳಕ್ ಸಾಧ್ಯ ಆಗಿಲ್ಲ. ಸುಮಾರು 6 ವರ್ಷಗಳ ಕಾಲ ನಾನು ಈ ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀನಿ. ನಾನು ಇದುವರೆಗೂ ಕೂಡ ಯಾವುದೇ ತೀರ್ಪನ್ನು ತಗೊಳಕ್ ಸಾಧ್ಯ ಆಗಿಲ್ಲ ಅಲ್ಲಿ. ಆದರೆ ಇಂಥ ಒಂದು ಸನ್ನಿವೇಶದಲ್ಲಿ ಕೇವಲ 5 ತಿಂಗಳಲ್ಲಿ 41 ದಿವಸ ವಿಚಾರಣೆ ನಡೀತದೆ ಅಂತ ಅಂದ್ರೆ ನಾವು ಈ ನ್ಯಾಯಾಲಯದ ಮೇಲೆ ನಂಬಿಕೆ ಇಡಲೇಬೇಕಾಗ್ತದೆ. ನಾವಲ್ಲಿ SIT ಅವ್ರು ಯಾವ ರೀತಿ ತನಿಖೆ ಮಾಡ್ತಾರೋ ಅದು ಗೊತ್ತಿಲ್ಲ, ತನಿಖೆ ಬಿಟ್ಟ ವಿಚಾರ. ಅದರಲ್ಲಿ ಮೊನ್ನೆ ನಾನು ಅನಿರೀಕ್ಷಿತವಾಗಿ ಕೋರ್ಟ್ಗೆ ಬೇರೆ ಯಾವುದೋ ಒಂದು ಪ್ರಕರಣಕ್ಕೆ ಹೋದಾಗ ನ್ಯಾಯಾಲಯದ ನ್ಯಾಯಾಧೀಶರು ಒಂದು ಮಾತು ಕೇಳಿದರು, ನೆನೆದವರು ಮನದಲ್ಲಿ ಆಗಿ ದೇವರಾಜೇಗೌಡರಲ್ಲಿ ಬಂದ್ಬಿಟ್ರಲ್ಲ, ನೀವು ಯಾರ ಪರವಾಗಿ ನೀವು ಸಾಕ್ಷಿ ನುಡಿತೀರಿ ಅಂತ ಅಂದ್ರು. ನಾನು ಸ್ಪಷ್ಟವಾಗಿ ಹೇಳಿದೆ, ನ್ಯಾಯಾಲಯದ ಗಮನಕ್ಕೆ ತಂದೆ. ನಾನು ಯಾರ ಪರವಾಗಿಯೂ ಇಲ್ಲ, ನಾನು ಸತ್ಯದ ಪರವಾಗಿ ನ್ಯಾಯಾಲಯಕ್ಕೆ ನಾನು ಸಾಕ್ಷಿಯನ್ನು ನುಡಿತೀನಿ ಅಂತ ಹೇಳಿದೆ. ನನಗೂ ಕೂಡ ಸಮನ್ಸ್ ಬರ್ಬೋದು, ನಾನು ಹೋಗಿ ಸಾಕ್ಷಿ ವಿಚಾರಣೆಗೆ ಹೋಗ್ತೀನಿ ಅಲ್ಲಿ ಕರೆದ್ರೆ. ಅಲ್ಲಿ ಬಹಳ ನೋವಿನ ಸಂಗತಿ ಏನು ಅಂತ ಅಂದ್ರೆ, ಇಲ್ಲಿ ತನಿಖಾ ಸಂಸ್ಥೆ ಇದೆಯಲ್ಲ, ಈ ತನಿಖಾ ಸಂಸ್ಥೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಲಿಲ್ಲ. ಕೇವಲ 5 ತಿಂಗಳಲ್ಲಿ 41 ದಿವಸ ವಿಚಾರಣೆ ಮಾಡಿರುವಂತ ಘನ ನ್ಯಾಯಾಲಯ ಇವತ್ತು ಇದೇ ತನಿಖಾ ಸಂಸ್ಥೆಯವರು ಇದಕ್ಕೆ ಮೇನ್ ಪ್ರಮುಖ ಆರೋಪಿಯಾದಂಥ ಕಾರ್ತಿಕ್ ಡ್ರೈವರ್ನ ಅರೆಸ್ಟ್ ಮಾಡಲೇ ಇಲ್ಲ.
ಅವನೇ ಮೇನ್ A1 ಆರೋಪಿ, ಪೆನ್ ಡ್ರೈವ್ ತೆಗೆದದ್ದು ಅವನೇ ಅಂತ ಒಪ್ಕೊಂಡಿದ್ದಾನೆ ಈಗ ಅಲ್ಲಿ. ಅವನಿಂದ ವಿಡಿಯೋ ಡೌನ್ಲೋಡ್ ಮಾಡಿ ನಾನಿಂದ ಒಪ್ಕೊಂಡಿದ್ದಾನೆ ಅಲ್ಲಿ. ಅವನಿಗೆ ಎಲ್ಲ ರೀತಿ ಅತ್ಯಾಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಎಲ್ಲ ಹೆಣ್ಮಕ್ಳು ಕರ್ಕೊಬತ್ತದ್ದನ್ನು ಅವನೇ ಅಲ್ಲಿ. ಅದೆಲ್ಲ ಗೊತ್ತಿರೋ ವಿಚಾರ, ಸತ್ಯಾಂಶ ಗೊತ್ತಿರೋ ವಿಚಾರ. ಅದರಲ್ಲಿ ಅವ್ರ ಹಿಂದೆ ಇರೋಂಥ ಪುಟ್ಟರಾಜ ಆಗಿರ್ಬೋದು, ಅವ್ರ ಹಿಂದೆ ಇರೋಂಥ ಎಲ್ಲ ಮಾಫಿಯಾ ಗ್ಯಾಂಗ್ ಯಾರನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ ಅಲ್ಲಿ. ಇದು ರಾಜ್ಯದ ಜನತೆ ಗೊತ್ತಿರ್ಬೇಕಲ್ಲಿ. ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದಾಗ ನನ್ನನ್ನು ನಾನು ಬೆಳಗಾಂಗೆ ಹೋಗ್ತಾ ಇರ್ಬೇಕಾದ್ರೆ ನೀವು ಹರಿಹರದಲ್ಲಿ ನನ್ನನ್ನು ನೀವು ಅರೆಸ್ಟ್ ಮಾಡ್ತೀರಾ. ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ, 376 ಇಲ್ಲ, ಯಾವುದಿಲ್ಲ ಅಲ್ಲಿ. ನನ್ನ ಅರೆಸ್ಟ್ ಮಾಡ್ಕೊಂಬಂದು ನನ್ನ ಕೇಸ್ ಫಿಕ್ಸ್ ಮಾಡ್ಕೋತೀರಾ, ನಿಮ್ಗೆ ಯಾವ ಟೈಮ್ ಬೇಕಾದನ್ನ ಅಂತೇಳಿ. ಇಲ್ಲಿನ SP ಮತ್ತೆ ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಅನುಕೂಲ ತಕ್ಕನಾಗಿ ಹೆಣ್ಮಕ್ಳು ಕೂರ್ಸ್ಕೊಂಡು ಕಂಪ್ಲೇಂಟ್ ಬರ್ಸ್ಕೊತಾರೆ ಅಲ್ಲಿ, ಯಾರೊಬ್ಳು ಬೇಕು ಅಂತ ಅಂತೇಳಿ. ಇದು ಅಲ್ಲಿ ಕೋರ್ಟ್ನಲ್ಲಿ ಇದೆ, ಅದು ವಿಚಾರ ಇದೆ. ಅದು ಯಾವ ಅಪರಾಧ ಮಾಡಿಲ್ದೇರನ್ನ ವಿತಿನ್ ಸೆಕೆಂಡ್ ಹಿಡಿಬೇಕು ಅಂತ ಅಂತೇಳಿ ನನ್ನ ಹಿರಿಯೂರ್ ಹತ್ರ ಬಂದು ಟೋಲ್ ಗೇಟಲ್ಲಿ ಹಿಡಿದು ನನ್ನ ಕರ್ಕೊಬಂದು ನೀವು ಜುಡಿಷಿಯಲ್ ಕಸ್ಟಡಿ ಕೊಡ್ತೀರಾ. ನಿಮ್ ಕಣ್ಣೆದುರುಗಡೆ ಐಷಾರಾಮಿ ಕಾರಲ್ಲಿ ಕಾಲ್ ಮೇಲೆ ಕಾಲಕ್ಕೆ ನಿಮ್ಮ ಸ್ಟೇಷನ್ ಮುಂದೆ ಓಡಾಡ್ತಾನೆ ಅಂತ ಅಂತಂದ್ರೆ ನೀವು ಅರೆಸ್ಟ್ ಮಾಡಲ್ಲ ಅಲ್ಲಿ. ಇನ್ನು ಎಂಥ ದುರ್ನಡತೆ ಇರುವಂತ ಈ ಪೊಲೀಸ್ ಇಲಾಖೆ ಇರ್ಬೋದು ಯತ್ನ ಮಾಡಿದೀವಿ ಅಲ್ಲಿ. ಈತನಿಗೆ ಸಿವಿಲ್ ಕೋರ್ಟಲ್ಲಿಲ್ಲ, ಟ್ರಯಲ್ ಕೋರ್ಟಲ್ಲಿಲ್ಲ, ಹೈಕೋರ್ಟಲ್ಲಿಲ್ಲ, ಸುಪ್ರೀಂ ಕೋರ್ಟ್ಗೂ ಬೇಲ್ ತಗೊಂಬರ್ತಾನೆ ಇವನು. ಈ ಪ್ರಕರಣ ಇವನು A1 ಆರೋಪಿ ಇದ್ದಾನೆ. ಇವನು prajwal revanna ಕೇಸಲ್ಲಿ ಇವನು A1 ಆರೋಪಿ ಇದ್ದಾನೆ ಪೆನ್ ಡ್ರೈವ್ ಹಂಚಿಕೆ ವಿಚಾರದಲ್ಲಿ. ಸುಪ್ರೀಂ ಕೋರ್ಟಕ್ಕೆ ಬೇಲ್ ತಗೊಂಬರ ಗಂಟ ನೀವು ಪೊಲೀಸ್ ಇಲಾಖೆ ಅಧಿಕಾರಿಗಳು ಮಾಡ್ತಾರೆ ಅಂತ ಅಂದ್ರೆ ಈ ತನಿಖೆ ಯಾವ ರೀತಿಯಲ್ಲಿ ಸತ್ಯದ ಪರವಾಗಿ ನಡೆದಿದೆ ಅಂತ ನೀವು ಯೋಚನೆ ಮಾಡ್ತೀರಾ? ನಾನು ನ್ಯಾಯಾಲಯದ ಗಮನಕ್ಕೆ ತರೋದಷ್ಟೇ ನಾನು ಮನವಿ ಮಾಡ್ದೇನೆ ಅಂತಂದ್ರಲ್ಲಿ ಈ ಸಂಪೂರ್ಣ ತನಿಖೆ ಒಂದು ರಾಜಕೀಯ ಕುಟುಂಬದ ಪರವಾಗಿ ಹೋಯ್ತೈತೆ ಹೊರತಲ್ಲಿ, ಅಂದ್ರೆ ಡಿಕೆ ಶಿವಕುಮಾರ್ ಬೆಂಬಲಿಗರ ಪರವಾಗಿ ತನಿಖೆ ಆಗಿರ್ಬೋದು ಅಂತ ನನ್ನ ಸಂಶಯ ಪ್ರಾರಂಭ ಆಗಿದೆ ಇಲ್ಲಿ. ನಾನು prajwal revanna ಸರಿ ಅಂತ ಒಪ್ಕೋತಾ ಇಲ್ಲ, ಅವ್ನು ಮಾಡಿರೋ ಅನಾಚಾರ ಸರಿ ಅಂತ ಒಪ್ಕೋತಾ ಇಲ್ಲ ನಾನಲ್ಲಿ. ಆದ್ರೆ ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳು ಯಾರಿದ್ದಾರೆ ಅಲ್ಲಿ, ಇದು ಹಿಂದೆ ನಡೀತಿರೋಂಥ ತನಿಖಾಧಿಕಾರಿಗಳು ಯಾರಿದ್ದಾರೆ ಅಲ್ಲಿ, ಆ ತನಿಖೆ ಮೇಲೆ ನನಗೆ ಸಂಶಯ ಇದೆ ನನಗೆ ಅಲ್ಲಿ. ನಾನು ಈಗ ಮಾತನಾಡಿದ ತಪ್ಪಾಗ್ತದಲ್ಲಿ. ಕೋರ್ಟ್ನಲ್ಲಿ ವಿಚಾರಣೆ ಆಗಿ ಎಲ್ಲಾ ದಾಖಲಾತಿಗಳು ಬಂದ ನಂತರ ಅದೆಲ್ಲ ತನಿಖೆಯ ವರದಿಗಳು ನೋಡಿದ ನಂತರ ನಮಗೆ ಸತ್ಯಾಂಶ ಗೊತ್ತಾಗ್ತದಲ್ಲಿ. ಮುಂದೆ ತಮ್ಮ ಮಾಧ್ಯಮದಲ್ಲಿ ಮುಂದೆ ಬಂದು ಹೇಳ್ತೀನಿ ನಾನಲ್ಲಿ. ಕಾರಣ ಯಾಕೆ ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ದೇವೇಗೌಡರ ಕುಟುಂಬವನ್ನು ಮುಗಿಸ್ಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ತಮ್ಮ ಸಾಮ್ರಾಜ್ಯಕ್ಕೆ ಲಜ್ಜೆ ಇಟ್ಟಂತ ಲಗ್ಗೆ ಇಟ್ಟಂತ ಯಾರು ಹೇಳಿ ಡಾಕ್ಟರ್ ಮಂಜುನಾಥ್ ದೇವೇಗೌಡರ ಅಳಿಯ ಅವರು ಲಗ್ಗೆ ಇಟ್ಟರು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಕುಟುಂಬ ಮುಗ್ಸಕ್ ಹೋದ್ರಲ್ಲ, ನನ್ನ ಕೈಲಿ ನೀವು ಅಲ್ಲಿ ದೇವೇಗೌಡರ ಜೆಡ್ ಪ್ಲಸ್ ಸೆಕ್ಯೂರಿಟಿ ತೆಗ್ಸೋದಕ್ಕೋಸ್ಕರ ನೀವು ಡಿಕೆ ಶಿವಕುಮಾರ್ ಅವ್ರ ಅಪ್ಲಿಕೇಶನ್ ಹಾಕ್ಸಿದ್ರಲ್ಲ, ಅವ್ರ ಕುಟುಂಬದಲ್ಲಿ ಇಷ್ಟೆಲ್ಲ ಅಕ್ರಮ ಅನ್ಯಾಯ ಆಗ್ತದೆ, ಅವ್ರ ಕುಟುಂಬದಲ್ಲಿ ತಪ್ಪಾಗ್ತದಲ್ಲಿ, ರೇವಣ್ಣನವರ ಅಲ್ಲಿ ಇಷ್ಟು ಅಕ್ರಮ ಆಗ್ತದೆ, ಸಾವಿರಾರು ಕೋಟಿ ಹಗರಣ ಆಗ್ತದೆ ಅಂತೇಳಿ ನಾನು ಡಿಕೆ ಶಿವಕುಮಾರ್ ಅಂತ ಕುರಿತು ಡಾಕ್ಯುಮೆಂಟ್ಸ್ ಕೊಟ್ಟಾಗ ಅವತ್ತೇ ರೇವಣ್ಣ ಮೇಲೆ ಕ್ರಮ ತಗೊಳ್ಳಿಲ್ಲ ನೀವು?
ಏನೇ ಆರೋಪ ಇದ್ರೂ ಸಂತ್ರಸ್ತ ಮಹಿಳೆಯರ ದೂರು ಸ್ಟ್ರಾಂಗ್ ಆಗಿರೋದ್ರಿಂದ ಪ್ರಜ್ವಲ್ಗೆ ರಿಲೀಸ್ ಭಾಗ್ಯ ಇಲ್ವೇ ಇಲ್ಲ. ಇದೇ ಕೇಸ್ನಲ್ಲಿ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ ಪ್ರಕರಣದಲ್ಲಿ ಮಾಜಿ ಸಚಿವ HD ರೇವಣ್ಣರನ್ನ ಪೊಲೀಸರು ಬಂಧಿಸಿದ್ರು. ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ಪಡೆದು ಬಂಧನದಿಂದ ಪಾರಾಗಿದ್ರು. ಆದರೆ ಮಗನ ಹೊರತರೋಕೆ ಹೆಣಗಾಟ ನಡೆಸ್ತಾ ಇದ್ದಾರೆ.